ಇಲ್ಲಿ ನೋಡು ಚಿನ್ನ, ಎಷ್ಟು ದೂರ ಇದು. ಬಂತು ಬಂತು ಈ ಕಡೆಗೆ.
ಅವಳು ಕೆಲ್ಸಕ್ಕೆ ಹೋಗ್ತಾ ಇರ್ಬೇಕಾದ್ರೆ ಬೆಳಿಗ್ಗೆ ಓಪನ್ ಜಾಗಕ್ಕೆ ಬಂದು ಒಂದು ರೋಡಿಗೆ ಬಂದು ಅವಳನ್ನ ವಿಚಿತ್ರ ರೀತಿಯಲ್ಲಿ ಸಾಯಿಸ್ತು. ನಾನು ಅಂತ ಆ ರೀತಿ ಸಾಯಿಸೋದನ್ನ ನಾನು ಎರಡು ಕ್ವಾರೆನೂ ಅವಳು ಎದೆಲಿ ಚುಚ್ಚಿ ಕಡೆ ಬೆನ್ನಲ್ಲಿ ಹೊರಟೋಗಿತ್ತು. ಆ ರೀತಿ ವಿಚಿತ್ರವಾಗಿ ಸಾಯಿಸೋಗಿದ್ದೆ. ನಮ್ಮ ಸಕಲೇಶ್ಪುರ ಕಡೆ ಆನೆಗಳು ಒಂದ ಸೊಂಡ್ಲಲ್ಲಿ ಹೊಡೆದು ತುಣಿದು ತಲೆ ಎಲ್ಲ ತುಣಿದು ಎದೆ ಎಲ್ಲ ತುಣಿದು ಹೋಗ್ತವೆ. ಆ ರೀತಿ ಕೋರೆಯಲ್ಲಿ ಹೊಡೆಯೋ ಆನೆಗಳು ಭಾರಿ ಕಡಿಮೆ. ಆ ಆನೆಗಳ ಹಿಂಡೆ, ಆ ಆನೆಗಳು ಬೇಸಿಗೆಯಲ್ಲಿ ಇಲ್ಲಿ ಬರ್ತವೆ, ಮಳೆಗಾಲದಲ್ಲಿ ಅಲ್ಲಿ ಹೋಗ್ತವೆ. ಅಲ್ಲಿ ಹೋಗೋಕ್ಕೂ ಕಾರಣನೇ ಇದೆ. ಒಂದು ಘಟ್ಟದ ಮೇಲಿನ ಅತಿ ಚಳಿ, ಮತ್ತೆ ಇನ್ನೊಂದು ದಕ್ಷಿಣ ಕನ್ನಡ ಜಿಲ್ಲೆಯ ಬಿಸಿ ವಾತ. ಈಗ ಸುಳ್ಯ, ಸುಬ್ರಹ್ಮಣ್ಯ, ಚೆಂಬು, ದೇವರಕೊಲ್ಲಿ, ಆನೆಗುಂಡಿ, ಜೂ ಅಭಿಮನ್ಯು ಅಂತ ಒಂದು ಆನೆ ಇದೆ. ಇಡೀ ಎಲ್ಲ ಆನೆಗಳಿಗೂ ಎತ್ತರ ಅದು. ಅದು ಇನ್ನು ಭವಿಷ್ಯದ ಆನೆ. ಅದರ ಮುಂದಿನ ಎಡಗಾಲು ಅನಿಸ್ತದೆ ಕಂಪ್ಲೀಟ್ ಅದು ಮುರಿದೇ ಹೋಗಿರ್ಬೋದು, ಇಲ್ಲ ಡಿಸ್ಲಾಕೇಟೆಡ್ ಆಗಿದೆ. ವಿಕ್ರಾಂತ ಆನೆ ಒಂದು ಕಾಲು ಮೂರು ಕಾಲಲ್ಲಿ ನಿಂತಿತ್ತು, ಒಂದು ಕಾಲು ಹಿಂಭಾಗನ ಒಂದು ಸ್ವಲ್ಪ ಎತ್ತಿ ಹಾಗೆ ಊರ್ಕೊಂಡು ನಿಂತಿತ್ತು. ವಿಕ್ರಾಂತನ ಉಳಿಸ್ಕೊಳ್ಳೋಕೆ ಭೀಮ 3 ದಿವಸದಿಂದ ಸತತ ಹೋರಾಡ್ತು.
ಬನ್ನಿ ಬನ್ನಿ ಬನ್ನಿ.
ಅಲ್ಲಿ ಎಲ್ಲೋ ಮಲಗಿದ ಆನೆಗೆ ಫೋಟೋ ತೆಗಿಯಕ್ಕೆ ಹೋಗಿ ಇನ್ನೇನೋ ಮಾಡಿ ವಿಕ್ರಾಂತ ಆನೆ ಅಟ್ಟಿಸ್ಕೊಂಡ್ಬಂದೆ.
ಜೂ ಅಭಿಮನ್ಯುಗೆ.
ವಿಕ್ರಾಂತಿಗೆ ಖಾಲಿ ಗಾಯ ಚಿದ್ದಿ ಹರಡ್ತಾ ಇದೆ ಸೋಷಿಯಲ್ ಮೀಡಿಯಾ, ಸಾಮಾಜಿಕ ಜಾಲತಾಣದಲ್ಲಿ. ಏನ್ ಸರ್ ಇದು?
ಅವತ್ತು ನಾನು ಅದನ್ನು ಮಾರನೇ ದಿವಸ ನಾನು ಸಕ್ಕರೆ ಬೈಲಿ ತುಂಬ ವೀಕ್ ಆಗಿತ್ತು. ಒಂದು ಕಾಲು ಮೂರು ಕಾಲಲ್ಲಿ ನಿಂತಿತ್ತು, ಒಂದು ಕಾಲು ಹಿಂಭಾಗನ ಒಂದು ಸ್ವಲ್ಪ ಎತ್ತಿ ಹಾಗೆ ಊರ್ಕೊಂಡು ನಿಂತಿತ್ತು. ಇದೆಲ್ಲ ಸಾಮಾನ್ಯಕ್ಕೆ ಆನೆ ಟ್ರೈನಿಂಗ್ ಮಾಡೋರು ಅವ್ರ ಹಿಡ್ತಕ್ಕೆ ಬರೋವಾಗ ಆಹಾರನ ಫುಲ್ ಆಹಾರ ಕೊಡಲ್ಲ, ಅರ್ಧಂಬರ್ಧ ಆಹಾರ ಕೊಟ್ಟು ಟ್ರೈನಿಂಗ್ ಕೊಡ್ತಾರೆ. ಇದೆಲ್ಲ ಸಹಜ ಅನ್ಕೊಂಡು ನಾನು ಬಂದಿದ್ದೆ. ಆದರೆ ಈಗಿನ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾರ ಫೋಟೋಗಳು, ವಿಡಿಯೋಗಳು. ನಾನು ಇತ್ತೀಚೆಗೆ ಹೋಗಿಲ್ಲ. ನಾವಲ್ಲಿ ಅದರೊಳಗೆ ಯಾರು ಪಬ್ಲಿಕರ್ಸಿಗೆ ಪ್ರವೇಶ ಇಲ್ಲ. ನಾವು ಕಾನೂನು ಉಲ್ಲಂಘನೆ ಮಾಡೋದು ಸರಿಯಲ್ಲ, ಹಾಗಾಗಿ ನಾವು ಅದ್ರ ಒಳಗಡೆ ಹೋಗಲಿಲ್ಲ. ಆದರೆ ಈಗಿನ ಸೋಷಿಯಲ್ ಮೀಡಿಯಾದ ವಿಡಿಯೋಗಳು, ಫೋಟೋಗಳು ನೋಡಿದರೆ ನಮಗೆ ಹೊಟ್ಟೆ ಉರಿತದೆ. ಆ ಆನೆ ಹಿಡಿಯೋಕ್ಕೆ ನಾನು ಇಲ್ಲಿ ಹಿಡಿಯೋಕ್ಕೆ ಕುಡಿದು ಅಂತ ನಾನು ಅದಕ್ಕೆ ಪ್ರತಿಭಟಿಸಿದ್ದೆ. ಯಾಕೆ ಹಿಡಿತೀರಿ, ದೊಡ್ಡ ದೊಡ್ಡ ಸಲಗಗಳನ್ನ ನೀವು ಹಿಡಿದ್ರೆ ಮುಂದಿನ ಪೀಳಿಗೆಗೆ ಸಂತಾನ ಅಭಿವೃದ್ಧಿಗೆ ಆನೆಗಳಲ್ಲಿ ದೊಡ್ಡ ಆನೆಗಳನ್ನ ನೀವು ಏನು ಬದುಕಲೇಬಾರ್ದಾ, ಯಾಕೆ ಹಿಡಿತೀರಿ? ಅಲ್ಲಿ ಹೋದ್ರಿ, ಅಲ್ಲಿ ಸೋಮವಾರಪೇಟೆಯಲ್ಲಿ ಯಾವುದೋ ವೇದ ಆನೆ ಹಿಡಿದ್ರಿ, ಇನ್ಯಾವುದ್ಯಾವುದೋ ಹಿಡಿದ್ರಿ, ಆಮೇಲೆ ಇನ್ನೂ ಬೇರೆ ಬೇರೆ ಸಲಗಗಳನ್ನೆಲ್ಲ 35, 40, 50 ವರ್ಷದ ಯಾಕೆ ಹಿಡಿತೀರಿ ಅಂತ ನಾವು ಪ್ರತಿಭಟಿಸ್ತು. ಆದರೆ ಈ ರೀತಿ ನೀವು ಒಂದು ಕಾಡಲ್ಲಿ ಸ್ವಚ್ಛಂದವಾಗಿ ಅದ್ರ ಪಾಡಿಗೆ ಅದು ಬದುಕಿದ್ದ ಆನೆಗಳನ್ನ ಆನೆ ತಂದು ಈ ರೀತಿ ಬಂದು ನೀವು ಚಿತ್ರಹಿಂಸೆ ಕೊಟ್ಟು ಅದರ ಕಾಲೆಲ್ಲ ಊದಿದೆ, ಗಾಯ ಆಗಿದೆ, ತೊಡೆ ಗಾಯ ಆಗಿದೆ, ಅದರಲ್ಲಿ ಏನಿಲ್ಲ, ಅದರ ಮೂಳೆ ಒಂದು ಸ್ವಲ್ಪ ಚರ್ಮ ಮಾತ್ರ ಉಳ್ಕೊಂಡಿದೆ, ಎರಡು ಕಣ್ಣು ಬಿಳಿ ಬಿಳಿ ಬಿಡುತ್ತೆ ಅಷ್ಟೇ, ಅದು ಕಿವಿನೂ ಜೋರಾಗ ಅಲ್ಲಾಡ್ಸಕ್ಕಾಗ್ತಾ ಇಲ್ಲ. ಇದಕ್ಕೆಲ್ಲ ಹೊಣೆ ಯಾರು ಅಲ್ಲಿ ಕಾರಣ? ಸರ್ಕಾರ.
ಏನಾಗಿದೆ ಸರ್ ಅದು ಕಾಲಿಗೆ ವೈಟ್ ಆಗಿದೆ ಅಲ್ಲ ಕೆಳಗೆ, ಅದು ಕೀವಾಗಿದೆ.
ಕಾಲಿಗೆ ಗಾಯ ಆಗಿ ಕೀವು ಆಗಿ ಇನ್ನೂ ಗ್ಯಾಂಗ್ರೀನ್ ಥರ ಆಗೋ ಚಾನ್ಸ್ ಇದೆ, ಒಳಗಡೆ ಕೊಳ್ತು ಹೋಗ್ಬೋದು. ನೋಡಿ, ಇದೇ ಥರ ನಾನು ಮೊನ್ನೆ ಮತ್ತಿಗೋಡಿಗೆ ಹೋದಾಗ ಅಲ್ಲಿ ಜೂ ಅಭಿಮನ್ಯು ಅಂತ ಒಂದು ಆನೆ ಇದೆ. ಇಡೀ ಎಲ್ಲ ಆನೆಗಳಿಗೂ ಎತ್ತರ ಅದು ಇನ್ನು ಭವಿಷ್ಯದ ಆನೆ. ಅದರ ಮುಂದಿನ ಎಡಗಾಲು ಅನಿಸ್ತದೆ, ಕಂಪ್ಲೀಟ್ ಅದು ಮುರಿದೇ ಹೋಗಿರ್ಬೋದು, ಇಲ್ಲ ಡಿಸ್ಲಾಕೇಟೆಡ್ ಆಗಿದೆ. ಅದಕ್ಕಲ್ಲಿ ಏನೋ ಒಂದು ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ, ಆಹಾರ ಕೊಡ್ತಾ ಇದ್ದಾರೆ ಮತ್ತಿಗೋಡ ಆಗತಿಗೆ. ಆದ್ರೆ ಇಲ್ಲಿ ಹಾಗಲ್ಲ. ಇಲ್ಲ ಅಂದ್ರೆ ಚೆಟ್ಟಿಯಪ್ಪ ಡಾಕ್ಟರ್ನ ಅಲ್ಲಿ ಮೇಲ್ ಉಸ್ತುವಾರಿ ಮಾಡಿ ಅವ್ರನ್ನ ಕರ್ಕೊಬಂದು ಅವರಿಗೆ ಸರಿಯಾದ ಅಲ್ಲಿ ಎಲ್ಲಾ ತರದ ಸೌಲಭ್ಯ ವ್ಯವಸ್ಥೆ ಮಾಡಿ ಅಲ್ಲಿ ಬಿಡಿ.
ವಿಕ್ರಾಂತ್ ಇಲ್ಲಿದ್ದಾಗ ಹೇಗಿದ್ದ? ತುಂಬಾ ಒಳ್ಳೆ ಸ್ವಭಾವದವನ ಹೇಗೆ ಕಾಡಲ್ಲಿ ಸಕಲೇಶ್ಪುರದಲ್ಲಿದ್ದಾಗ ವಿಕ್ರಾಂತನ ಕತೆ ಏನ್ ಸರ್?
ವಿಕ್ರಾಂತ್ ಒಬ್ಬ ಸಭ್ಯಸ್ಥ ಜೆಂಟಲ್ಮ್ಯಾನ್ ಅವನು. ವಿಕ್ರಾಂತ್ ಆನೆ, ನಾನು ಇನ್ನೂ ಒಂದ್ಸತಿ ಹೇಳ್ತೀನಿ, ನಾನು ಎಲ್ಲರನ್ನೂ ಕೇಳಿ, ವಿಕ್ರಾಂತ್ ಯಾರಿಗೇನೂ ಮಾಡಿಲ್ಲ. ಅಲ್ಲೆಲ್ಲೋ ಮಲಗಿದ ಆನೆಗೆ ಫೋಟೋ ತೆಗಿಯಕ್ಕೆ ಹೋಗಿಯೋ ಇನ್ನೇನೋ ಮಾಡಿ ಯಾವುದೋ ಒಂದು ಕಾಫಿ ತೋಟದಲ್ಲಿ ಎರಡು ಜನ ವಿಕ್ರಾಂತ್ ಆನೆ ಅಟ್ಟಿಸ್ಕೊಂಡ್ ಬಂದಿತ್ತು. ಅದು ಬಿಟ್ಟರೆ ETF ಅವರಿಗೆ, ಅದು ಬಿಟ್ಟರೆ ಈ ಸಾರ್ವಜನಿಕರಿಗೆ ಯಾರಿಗೂ ಏನು ಮಾಡಿಲ್ಲ. ಕಾಫಿ ತೋಟದೊಳಗೆಲ್ಲ ಸೋಲಾರ್ ಫೆನ್ಸಿಂಗ್ ಮಾಡ್ಕೊಂಡಿದ್ದಾರೆ. ಅವುಗಲ್ಲಿ ಕಾರಿಡಾರ್ ಎಲ್ಲ ಕಟ್ಟಾಗಿರೋದ್ರಿಂದ ಅವು ಟಾರ್ ರೋಡಲ್ಲಿ ಹೋಗ್ಲೇಬೇಕಾಗ್ತದೆ. ಹಾಗಾದ್ರೆ ಆನೆಗಳು ಟಾರ್ ರೋಡಿಗೆ ಬರಕೂಡ್ದು ಅಂದ್ರೆ ಅದು ಯಾವ ನ್ಯಾಯ? ಅದು ಅವು ರೋಡ್ ಕ್ರಾಸ್ ಮಾಡೋದು ಬೇಡವಾ? ವಿಕ್ರಾಂತ್ ಆನೆ ಯಾರಿಗೇನೂ ಮಾಡಿಲ್ಲ. ಭೀಮನ ಹತ್ರ ಫೈಟ್ ಮಾಡಿದ್ದು, ಅದಕ್ಕೂ ಮದ ಬಂದು ಇದು ಮದ ಬಂದಿದ್ದು, ಅದು ಸಹಜ. ಆನೆಗಳು ಮನುಷ್ಯರಿಗೆ ಯಾರು ಏನು ಮಾಡಲಿಲ್ಲ. ವಿಕ್ರಾಂತ್ ಆನೆ
ವಿಕ್ರಾಂತನ ಉಳಿಸ್ಕೊಳ್ಳೋದಕ್ಕೆ ಭೀಮ ಭಾರಿ ಜೋರ ಬಂದಿದ್ದಲ್ಲ ಸರ್?
ವಿಕ್ರಾಂತನ ಉಳಿಸ್ಕೊಳ್ಳೋಕೆ ಭೀಮ 3 ದಿವಸದಿಂದ ಸತತ ಹೋರಾಡ್ತು. ಆಮೇಲೆ ಕಾನನಹಳ್ಳಿ ಫಾರೆಸ್ಟಿಗೂ ಬೈರಾದೇವರು ಫಾರೆಸ್ಟಿಗೂ ಮಧ್ಯದಲ್ಲಿ ಸುಮಾರು 2-3 ಕಿಲೋಮೀಟರ್ ಅಂತರ ಇದೆ. ಅದು ಹೇಗೆ ಗೊತ್ತಾಯ್ತು? ಅದು ಒಂದು ಸತಿ ಒಂದು ಗಾಳಿ ಉಲ್ಟಾ ಬೀಸ್ತು ಆ ಸಮಯದಲ್ಲಿ. ಆವಾಗ ನಾರ್ತ್ ಈಸ್ಟ್ ಗಾಳಿ ನಿಂತೋಗಿ ಈ ಕಡೆಯಿಂದ ನಮ್ಮ ನೈಋತ್ಯ ಮಾರುತಗಳು ಶುರುವಾದಾಗ ಈ ಕಡೆಯಿಂದ ಗಾಳಿ ಬೀಸಿ ನಮ್ಮ ಸಾಕಿದ ಆನೆಗಳದ್ದು ಸ್ಮೆಲ್ಲಿಗೆ 2 ಗಂಟೆಗೆ ಬಂದು ನಿಂತ್ಕೊಬಿಟ್ಟ. ಸತತವಾಗಿ ಪ್ರಯತ್ನ ಮಾಡ್ತು. ಒಂದು ಆನೆ ತನ್ನ ಕುಟುಂಬ, ತನ್ನ ಸಹಚಾರರನ್ನ ಉಳಿಸಕ್ಕಾಗಿ ಈ ರೀತಿ ಹೋರಾಡುತ್ತೆ ಅಂತ ನನಗೆ ಗೊತ್ತಾಗಿದ್ದಿದೆ ಫಸ್ಟು. ಮನುಷ್ಯರಾದ್ರೆ ಬಿಡಿ, ಮನುಷ್ಯರದ್ದು ಇದೇ ಬೇಡ. ಒಂದು ಪ್ರಾಣಿ, ಒಂದು ಆನೆ ಕೊನೆಯವರೆಗೂ 3 ದಿವಸ ಸತತವಾಗಿ ಪ್ರಯತ್ನ ಪಟ್ಟು 3ನೇ ದಿವಸ ಡಾಟ್ ಮಾಡಿ ಅದನ್ನ ಬೀಳಿಸಿ ಆಮೇಲೆ ವಿಕ್ರಾಂತನ ಹಿಡಿಬೇಕು. ಅಂತ ಘನ ಕಾರ್ಯ ಮಾಡೋಕ್ಕೆ ಆ ಆನೆನ, ಕಿಲ್ಲರ್ ಆನೆನ ಯಾರನ್ನಾರ ಸಾಯಿಸ್ತಿತ್ತ? ಅದೇ ಕಾನಳ್ಳಿ ಕುಳ್ಳ ಇನ್ನು ಬೇರೆಗಳು ಆನೆಗಳಾದರೆ ಅದು ಬೇರೆ. ಏನು ಮಾಡ್ದಿಲ್ಲದ ಆನೆ ಸರಿ ನೀವು ಹಿಡಿದ್ರಿ, ನೀವು ಮೇಲಧಿಕಾರಿಗಳು ಹಿಡ್ಸಿರಿ, ಡಾಕ್ಟರ್ದೇನು ತಪ್ಪಿಲ್ಲ, ಶೂಟರ್ಸ್ ತಪ್ಪಿಲ್ಲ, ಅಲ್ಲಿ ಏನು ಹೇಳ್ತಾರೆ ಮೇಲಧಿಕಾರಿ ಅದು ಮಾಡ್ತಾರೆ. ಆದರೆ ನೀವು ಈಗ ಅದು ಏನಾಗಿದೆ ಅಂತ ನೋಡಿರ ಹಾಸನದ ಅರಣ್ಯಾಧಿಕಾರಿಗಳಿದಾರಲ್ಲ, ಹೋಗಿ ಸಕ್ಕರೆ ಬೈಲಿಗೆ ಹೋಗಿ ನೋಡ್ಕೊಂಡು ಬಂದು ಅದ್ರ ಬಗ್ಗೆ ಮಾತಾಡಿ. ಇಲ್ಲ ಅಂದರೆ ಇನ್ನೊಂದು ವಾರ 15 ದಿವಸದಲ್ಲಿ ನಾವು ಪ್ರೆಸ್ ಮೀಟ್ ಮಾಡ್ಬೇಕಾಗ್ತದೆ. ಆದರೆ ನೀವು ಹೋಗಿ ನೋಡ್ಕೆ ಬರ್ಬೇಕು, ಅದಕ್ಕೆ ನೀವು ಉತ್ತರ ಕೊಡಬೇಕು.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ವಿಪರೀತ ಆನೆಗಳ ದಾಳಿಯಾಗಿದೆ, 100 ಆನೆಗಳಾಗಿದೆ ಅಂತಲ್ಲ ಸರ್, ಏನಿದೆ ಕತೆ ಇದು?
ವಲಸೆಗೆ ಒಂದು ಹೇಳ್ತೀನಿ
ನೀರಾಟವಾಡಿದರು, ನೀರಾಟವಾಡಿದರು.
ಕೇಳಿ. ಆ ಆನೆಗಳಲ್ಲಿ ಆ ಆನೆಗಳು 20ರಿಂದ 25 ಆನೆ ನಮ್ಮ ಕಾಡಮನೆಗೆ ಬಂದಿದ್ದು ಕಳೆದ ವರ್ಷ. ಕಾಡಮನೆಯಲ್ಲಿ 2 ವರ್ಷದಿಂದ ಒಂದು ಟೀ ಎಸ್ಟೇಟು, ಅದು ಸುಮಾರು 6,000ರಿಂದ 7,000 ಎಕರೆ, ಅದು ವೆಸ್ಟರ್ನ್ ಘಾಟಿಗೆ ಅಂಟ್ಕೊಂಡೇ ಇರೋದು. ಅಲ್ಲಿಂದ ಒಂದು ಕಾರಿಡಾರ್ ಇದೆ. ಆ ಕಾರಿಡಾರು 2 ದಾರಿ ಉಂಟು. ಒಂದು ಇಂಡಿಯಾ ಹೈವೇ ಇದೆ ಅಲ್ಲ, ಅಲ್ಲಿ ಆಗಿ ಅಲ್ಲಿ ಹೋದರೆ ಸುಬ್ರಹ್ಮಣ್ಯ ಆ ಭಾಗ ಹೋಗುತ್ತೆ. ಇನ್ನೊಂದು ಮೇಲ್ಗಡೆ ಇನ್ನೊಂದು ಕಾರಿಡಾರ್ ಇದೆ ಕೊಕ್ಕಡ ಆ ಭಾಗದಲ್ಲಿ. ಇನ್ನೊಂದು ಸೌತಡ್ಕ ಗಣಪತಿ ಅಂತ ಒಂದು ಗಣಪತಿ ದೇವಸ್ಥಾನ ಸಿಕ್ಕು ಕೊಕ್ಕಡದಿಂದ ಧರ್ಮಸ್ಥಳಕ್ಕೆ ಹೋಗ್ಬೇಕಾದ್ರೆ ರೈಟ್ ಸೈಡಿಗೆ, ಅಲ್ಲಿಂದ ರೈಟ್ ಸೈಡಿಗೆ ಚಿಕ್ಕಮಗಳೂರಿಂದ ಜಿಲ್ಲೆಯ ವೆಸ್ಟರ್ನ್ ಘಾಟ್ಗಳು ಶುರುವಾಗ್ತವೆ. ಅಂದರೆ ನಾನು ಏನೀಗ ಹೇಳಿದೆ, ಆ 5 ಕಾಲಭೈರವ ದೇವಸ್ಥಾನಗಳಿದೆ, 4-5 ಅಂತ, ಆ ಬಾರ್ಡ್ರಿಂದ ಆ ಆನೆಗಳು ಬೇಸಿಗೆಯಲ್ಲಿ ಇಲ್ಲಿ ಬರ್ತವೆ, ಮಳೆಗಾಲದಲ್ಲಿ ಅಲ್ಲಿ ಹೋಗ್ತವೆ. ಅಲ್ಲಿ ಹೋಗೋಕ್ಕೂ ಕಾರಣನೇ ಇದೆ. ಒಂದು ಘಟ್ಟದ ಮೇಲಿನ ಅತಿ ಚಳಿ ಮತ್ತೆ ಮಳೆ, ಇನ್ನೊಂದು ದಕ್ಷಿಣ ಕನ್ನಡ ಜಿಲ್ಲೆಯ ಬಿಸಿ ವಾತಾವರಣ. ಅವು ಮಳೆಗಾಲದಲ್ಲಿ ದಕ್ಷಿಣ ಕನ್ನಡದಲ್ಲಿ ಜಿಲ್ಲೆಯಲ್ಲಿದ್ದು ಬೇಸಿಗೆಯಲ್ಲಿ ನಮ್ಮಲ್ಲಿ ಬರ್ತವೆ.
ಓ,
ಅದು ಆನೆಗಳದ್ದು ಅವೆಲ್ಲ ಪ್ರಾಣಿಗಳಿಗೆ ಅವೆಲ್ಲ ಗೊತ್ತಿರುತ್ತೆ. ಈಗ ನಮ್ಮ ವೆಸ್ಟರ್ನ್ ಘಾಟಲ್ಲಿ ಒಂದು ಆನೆನೂ ಸೆಪ್ಟೆಂಬರಿಂದ ಅಕ್ಟೋಬರ್ ನವೆಂಬರ್ ತಿಂಗಳಲ್ಲಿ ನಮ್ಮಲ್ಲಿ ಪಶ್ಚಿಮ ಘಟ್ಟದಲ್ಲಿ ಒಂದು 15 ಜಾತಿ ಹುಲ್ಲು ಉಂಟು. ಅದರಲ್ಲಿ ಒಂದು ಹುಲ್ಲು, ಅದಕ್ಕೆ ನಾವು ಬಣಾರಿ ಹುಲ್ಲು ಅಂತ. ಅದು ಹೆಚ್ಚು ಕಡಿಮೆ 6 ಅಡಿಗಿಂತ ಎತ್ತರ ಬೆಳೆಯುತ್ತೆ. ಆ ಸಮಯದಲ್ಲಿ ಅದು ಒಂದು ತೆನೆ ಬಿಡ್ತದೆ. ಆ ತೆನೆ ಇನ್ನೂ ಮೇಲ್ ಬಂದಿರಲ್ಲ, ದಿಂಡು ಅಂತೀವಿ ನಾವು. ನಮ್ಮಲ್ಲೆಲ್ಲ ನಮ್ಮ ಮಲೆನಾಡಲ್ಲಿ ಹೇಳ್ತೀವಿ ತೆನೆ ಗಂಟ್ಲಲ್ಲಿದೆ ಅಂದ್ರೆ ಹೊರಗೆ ಬಂದಿಲ್ಲ ಅಂತ, ಭತ್ತದ ತೆನೆ ಆ ಥರ. ಆ ಟೈಮಲ್ಲಿ ಆ ಹುಲ್ಲಿನಲ್ಲಿ ಸತ್ವನೂ ಜಾಸ್ತಿ, ಒಳ್ಳೆ ತಾಕತ್ತು ಇರ್ತದೆ, ಜೊತೆಗೆ ಸ್ವೀಟ್ ಇರುತ್ತೆ. ಆ ತೆನೆ ಹೊರಗೆ ಬರದಲ್ಲೇ ಒಳಗಡೆ ಇದ್ದಾಗ ಇನ್ನು ಘಟ್ಟಕ್ಕೆ ಹತ್ತವೆ. ಇನ್ನೊಂದು ತಿಂಗಳು ಆ ಆನೆಗಳೆಲ್ಲ ಘಟ್ಟಕ್ಕೆ ಹತ್ತವೆ, ಆ ಕಡೆ ಮಡಿಕೇರಿಗೆ ಹತ್ತವೆ. ಅಲ್ಲೊಂದು 4-5 ಆನೆಗಳಿದಾವೆ. ಅದರಲ್ಲಿ ಒಂದು ನಮ್ಮಲ್ಲಿ ಒಬ್ಬಳನ್ನ ಸಾಯಿಸ್ತು ಒಂದು ಆನೆ. ಅವಳು ಕೆಲ್ಸಕ್ಕೆ ಹೋಗ್ತಾ ಇರ್ಬೇಕಾದ್ರೆ ಬೆಳಿಗ್ಗೆ ಓಪನ್ ಜಾಗಕ್ಕೆ ಬಂದು ಒಂದು ರೋಡಿಗೆ ಬಂದು ಅವಳನ್ನ ವಿಚಿತ್ರ ರೀತಿಯಲ್ಲಿ ಸಾಯಿಸ್ತು. ನಾನು ಅಂತ ಆ ರೀತಿ ಸಾಯಿಸೋದನ್ನ ನಾನು ಒಂದು ಕಾಲಭೈರವ ದೇವಸ್ಥಾನ ಅಂತ ಏನು ಹೇಳಿದೆ, ಅದರಲ್ಲಿ ಆ 4-5 ದೇವಸ್ಥಾನದಲ್ಲಿ ಒಂದು ದೇವರ ಮನೆ ಅಂತ, ಅದು ನಮ್ಮ ಮನ್ದೇವರು ಕಾಲಭೈರವ. ಅದರಲ್ಲಿ ಒಂದು ಕಲ್ಲಿನ ಮೇಲೆ ಒಂದು ಉಬ್ಬು ಶಿಲ್ಪ ಇದೆ. ಅದರಲ್ಲಿ ಒಂದು ಆನೆ ಮಂಡಿ ಊರಿ ಎರಡು ಕೋರೆಲಿ ಒಬ್ಬನ ಎದೆಗೆ ಚುಚ್ಚ ದೃಶ್ಯ ಕೆತ್ತಿದ್ದಾನೆ ಯಾರ ಶಿಲ್ಪಿ, 700 ವರ್ಷದ ಹಿಂದೆ ಅದು ಕಟ್ಟಿ, ಹೊಯ್ಸಳರು ಕಟ್ಟಿ. ಅದೇ ರೀತಿ ಅವಳನ್ನ ತೆಗೆದು ದೂಕಿ ಅದು ಮಂಡಿ ಊರಿ ಎರಡು ಕೋರೆನೂ ಅವಳ ಎದೆಲಿ ಚುಚ್ಚಿದ್ ನಾನು ನೋಡಿದೆ, ಈ ಕಡೆ ಬೆನ್ನಲ್ಲಿ ಹೊರಟೋಗಿತ್ತು. ಆ ರೀತಿ ವಿಚಿತ್ರವಾಗಿ ಸಾಯಿಸೋಗಿದ್ದೆ. ನಮ್ಮ ಸಕಲೇಶ್ಪುರ ಕಡೆ ಆನೆಗಳು ಒಂದ ಸೊಂಡ್ಲಲ್ಲಿ ಹೊಡೆದು ತುಣಿದು ತಲೆ ಎಲ್ಲ ತುಣಿದು ಎದೆ ಎಲ್ಲ ತುಣಿದು ಹೋಗ್ತವೆ. ಆ ರೀತಿ ಕೋರೆಯಲ್ಲಿ ಹೊಡೆಯೋ ಆನೆಗಳು ಭಾರಿ ಕಡಿಮೆ. ಆ ಆನೆಗಳ ಹಿಂಡೆ ಈಗ ಸುಳ್ಯ, ಸುಬ್ರಹ್ಮಣ್ಯ, ಚೆಂಬು, ದೇವರಕೊಲ್ಲಿ, ಆಮೇಲೆ ಆನೆಗುಂಡಿ, ಕನಕಮಜಲ್ ಹತ್ರ ಆನೆಗುಂಡಿ, ಆಮೇಲೆ ಸಂಪಾಜೆ ಹತ್ರ ಒಂದ್ಸತಿ ನಾನು ಹಿಂದೆ ಒಂದ್ಸತಿ ಹೋದಾಗ ಒಂದು ಆನೆ ಮರಿ ಹಾಕೊಂಡಿತ್ತು, ಕೂಗ್ತಾ ಇತ್ತು ಒಳಗಡೆ ಕಾಡಲ್ಲಿ. ಅಲ್ಲಿ ಆನೆಗಳಿದಾವೆ. ಆ ಆನೆಗಳು ಅಲ್ಲಿದು ಅಂತ ಹೇಳಕ್ ಆಗಲ್ಲ. ಅವು ಆನೆಗಳು, ಏಷ್ಯಾದ ಆನೆಗಳು ಒಂದು ವರ್ಷದಲ್ಲಿ 1000ದಿಂದ 1100 ಕಿಲೋಮೀಟರ್ ತಿರುಗಾಡ್ತವೆ. ಅದೇ ಶ್ರೀಲಂಕಾ ಆನೆಗಳು ಅಲ್ಲಿ ದ್ವೀಪ ರಾಷ್ಟ್ರ ಆಗಿರೋದು 200 ಕಿಲೋಮೀಟರ್ ಸುತ್ತಳತೆಯಲ್ಲಿ ತಿರುಗ್ತಾ ಇರ್ತವೆ. ನೋಡಿ, ಉತ್ತರ ಇಂಡಿಯಾದ ಆನೆಗಳು ನೇಪಾಳಕ್ಕಾಗಿ ಬರ್ಮಾದವರೆಗೂ ಹೋಗಿ, ಅಂದ್ರೆ ಮ್ಯಾನ್ಮಾರ್, ಅಲ್ಲಿಂದ ಮತ್ತೆ ವಾಪಸ್ ಬರ್ತವೆ. ಆನೆಗಳಿಗೆ ಯಾವನ ಮನೆ ಗಡಿನೂ ಇಲ್ಲ, ಯಾರ ಮನೆ ಸ್ಟೇಟು ಇಲ್ಲ, ಏನಿಲ್ಲ. ಯಾರು ತಮಿಳ್ನಾಡು ಆನೆಗಳು ಏನು ತಮಿಳ್ದವಲ್ಲ, ಮಲಯ ಇದರಲ್ಲಿ.
ಮೊನ್ನೆ ಹರಿದ್ವಾರದಲ್ಲಿ ಸಿಟಿ ಒಳಗೆ ಬಂದ್ಬಿಟ್ಟಿತ್ತು ಆನೆ.
ಹೌದು, ಹರಿದ್ವಾರದಲ್ಲಿ ಸಿಟಿ ಒಳಗೆ ಬಂದಿದ್ದು ನಾನು ಟಿವಿಯಲ್ಲಿ ನೋಡಿದೆ. ಆನೆಗಳ ಒಂದು ಆನೆಗೆ ನಾನೊಂದು ಕ್ವಶನ್ ಕೇಳ್ತೀನಿ ಇವರು ಫಾರೆಸ್ಟ್ ಮಿನಿಸ್ಟ್ರಿಗಾಗಲಿ, ಒಂದು ಆನೆಗೆ ಒಂದು ವರ್ಷದಲ್ಲಿ 1000 ಚದುರ ಕಿಲೋಮೀಟರ್ ಬೇಕು ಅದಕ್ಕೆ. ನಿಮ್ಮ ಯಾವ ಕಾಡು ಕರ್ನಾಟಕದಲ್ಲಿ 1000 ಚದುರ ಕಿಲೋಮೀಟರ್ ಇದಾವೆ? ಬಂಡೀಪುರ ಉಂಟಾ, ನಾಗರಹೊಳೆ ಉಂಟಾ, ಪಶ್ಚಿಮಘಟ್ಟ ಉಂಟಾ? ಯಾವುದೂ ಇಲ್ಲ. ಪಶ್ಚಿಮ ಘಟ್ಟ ಇದ್ರೂ ಸಿಕ್ಕಾಪಟ್ಟೆ ಇಳಿಬೇಕು, ಹತ್ತಬೇಕು. ಕೆಲವು ಕಡೆ ಆನೆಗಳಿಗೆ ನಡೆಯೋಕೆ ಆಗಲ್ಲ. ಮಳೆಗಾಲದಲ್ಲಂತೂ ಮತ್ತೂ ಒಂದು, ಮಳೆಗಾಲದಲ್ಲಿ ಆನೆಗಳು ನಮ್ಗೆ ಈ ಕಡೆ ಬರ್ತಿಲ್ಲ ಅಂದ್ರೆ ಎತ್ತಿನಹೊಳೆ ಇರ್ಬೋದು, ಆ ಕಡೆ ಅಡ್ಡೊಳೆ ಇರ್ಬೋದು, ಶಿಲಾ ನದಿಗಳು ಇರ್ಬೋದು, ಕುದುರೆಮುಖದ ಕಡೆಯಿಂದ ಬರೋ ನಮ್ಮ ನೇತ್ರಾವತಿ ಇರ್ಬೋದು. ಅವುಗಳ ಹರಿಯ ಆರ್ಭಟ ಉಂಟಲ್ಲ, ಆ ರಭಸಕ್ಕೆ ಅವುಗಳು ನದಿ ದಾಟ ಸಾಹಸ ಮಾಡಲ್ಲ. ಈ ಹಿಂದೆ ಬಿಸಿಲೆಘಾಟಿಯಲ್ಲಿ ಒಂದು ಆನೆ ಬಂಡೆಗೆ ಹೊಡ್ಕೊಂಡು ಸತ್ತೋಗಿತ್ತು ನದಿ ದಾಟಕ್ಕೆ ಹೋಗಿ. ನೋಡಿ, ಇನ್ನೊಂದು 2 ತಿಂಗಳಿಗೆ ನಮ್ಮ ಏನಿದೆ, ನಮ್ಮ ಪಶ್ಚಿಮ ಘಟ್ಟದ ಕಾಡುಗಳು ಎಲ್ಲೆಲ್ಲಿದೆ, ಅದು ಅರಮನೆ ಗದ್ದೆ ಇರ್ಬೋದು, ಇಟ್ಟಿಗೆಗೂಡು ಇರ್ಬೋದು, ಮಣಿಬಿಕ್ತಿ ಇರ್ಬೋದು, ದೊಡ್ಡ ಕಾಡು ಇರ್ಬೋದು, ಇನ್ನು ಬಿಸಿಲೆ ಇರ್ಬೋದು, ಆ ಬಿಸಿಲೆ ಪಕ್ಕ ಇರ್ಬೋದು, ಇನ್ನು ಕುಮಾರ ಪರ್ವತ, ಇನ್ನೆಲ್ಲ ಬೆಟ್ಟ ಹತ್ತವೆ. ಆರಾಮಾಗಿ ಆ ಹುಲ್ಲುಗಳನ್ನ ತಿನ್ಕೊಂಡು ಆ ಹುಲ್ಲಿನಲ್ಲೇ ಅಲ್ಲೇ ಮಲಗಿರ್ತವೆ. ಅವು ಆ ಸಮಯದಲ್ಲಿ ಅಲ್ಲೇ ತಿನ್ನೋದು, ಅಲ್ಲೇ ಮಲಗೋದು, ಅಲ್ಲೇ ಎಷ್ಟು ಬೇಕಾದ್ರೂ ನೀರು. ಸುಳ್ಯದಲ್ಲಿರೋ ಆನೆಗಳು ಇನ್ನೊಂದು ತಿಂಗಳು ಅಷ್ಟೇ ಅವೆಲ್ಲ ವಲಸೆ ಹೋಗ್ತವೆ.
ಇಲ್ಲ ಸರ್, ಜನರ ಆರೋಪ ಏನಂದ್ರೆ ಚೆಂಬುವಲ್ಲಿ ಒಂದು ಸಾವಾಗುತ್ತೆ, ಕೊಕ್ಕಡದಲ್ಲಿ ಒಂದಾಗುತ್ತೆ ಸಾವಾಗುತ್ತೆ. ಇತ್ತೀಚೆಗೆ ಒಂದು 3-4 ನಿರಂತರವಾಗಿ ಡೆತ್ ಆಗಿದೆ. ಈಗ ಹೀಗಾಗಿ ETF ಸಿಬ್ಬಂದಿನ ಕೊಟ್ಟಿದ್ದಾರೆ ಸುಳ್ಯಕ್ಕೆ.
ನಿನ್ನೆಯಿಂದ ETF ಏನ ಇದು ಮಾಡಿದ್ದಾರೆ ಅಂತ ಸುದ್ದಿ. ಈಗ ETF ನಿನ್ನೆಯಿಂದೆಲ್ಲ ಏನ ಇದು ಮಾಡ್ತಾರಂತೆ ಅಂತ ಸುದ್ದಿ ನನಗೊಂದು ಎಲ್ಲೋ ಸುದ್ದಿ ಬಂತು. ಜೊತೆಗೆ ಯಾವ ETF ಇದ್ರು ಒಂದು ಇದ್ರ ಪ್ರಕಾರ ನಮ್ಮ ಹಳ್ಳಿಯರು ನಮಗೆ ಬರೋ ದೂರಿನ ಪ್ರಕಾರ ETF ಅವರು ಬಂದ ಮೇಲೆ ನಮ್ಗೆ ಆನೆಗಳು ಉದ್ರೇಕಗೊಳ್ತಿರೋದು ಜಾಸ್ತಿ, ಆನೆಗಳು ಮನೆ ಎಲ್ಲರ ಮೇಲೆ ಅಟ್ಯಾಕ್ ಮಾಡೋದು ಅಂತ ಯಾಕ್ರಮರೆ ಅದು ಹೆಂಗೆ ಹೇಳ್ತೀರಿ ಅಂತ ನಾನು ಕೇಳತ್ತಿಗೆ ಅವರು ಅವ್ರು ನಿದ್ದೆ ಮಾಡಕ್ ಬಿಡಲ್ಲ, ಫೋಟೋ ತೆಗಿಯಕ್ಕೆ ಹೋಗ್ತಾರೆ, ಮಾತಾಡ್ಕೊಂತ ಹೋಗ್ತಾರೆ ಅಂತ ನಮ್ಗೆ ಇಡೀ ಹಳ್ಳಿಯರೆಲ್ಲ ದೂರು ಕೊಡ್ತಾ ಇದಾರೆ. ಆದರೆ ETF ಅವ್ರ ಹುಡುಗರಿದಾರಲ್ಲ, ಜೀವದ ಆಸೆ ಬಿಟ್ಟು ಕೆಲಸ ಮಾಡ್ತಾ ಅವ್ರು ಹಾಗೆ ಮಾಡಲ್ಲ. ಆದರೆ ಕಾಫಿ ಪ್ಲಾಂಟರ್ಗಳ ಗುಂಡೇಟ್ ಜಾಸ್ತಿ ಆಗ್ತಿದೆ, ಅವ್ರು ತೆಗೆದು ETF ಅವ್ರ ಮೇಲೆ ಹಾಕ್ತಾ ಇದಾರೆ. ಈಗೆಲ್ಲ ಹೇಳ್ತಾ ಇರೋದು ಕಾಫಿ ಪ್ಲಾಂಟರ್ಗಳು. ಈಗ ನೋಡಿ, ಇಲ್ಲಿಂದ ಒಂದು ಏರ್ ಡಿಸ್ಟೆನ್ಸ್ 10 ಕಿಲೋಮೀಟ್ರು ದೂರ ಚೀಕ್ನಹಳ್ಳಿ ಭಾಗದಲ್ಲಿ ಪ್ಲಾಂಟರ್ಗಳು ರೋಡಲ್ಲಿ ನಿಂತ್ಕೊಂಡು ಈಗ ಒಂದು ವಾರದಿಂದ ಆನೆ ಗುಂಡು ಹೊಡೆದಾರೆ. ಅಲ್ಲೊಂದು ರೋಡ್ ಇದೆ, ಆ ರೋಡ್ ಯಾವ ರೀತಿ ಆಗಿದೆ ಅಂದ್ರೆ ಇಂಡಿಯಾ ಪಾಕಿಸ್ತಾನ ಬಾರ್ಡರ್ ಅಲ್ಲಿ ಸೈನಿಕರು ಆ ಕಡೆ ಈ ಕಡೆ ತಿರ್ಗಾಡ್ತಾ ಇರ್ತಾರಲ್ಲ, ಆ ರೀತಿ ಆಗಿದೆ. ಈ ಕಡೆಯಿಂದ ಮೂಡಿಗೆರೆ ಸೈಡಿಂದ ಬೇಲೂರು ಸೈಡಿಗೆ ಬರಕೂಡ್ದು ಆನೆ, ಬೇಲೂರು ಸೈಡಿನ ಆನೆಗಳು ಮೂಡಿಗೆರೆ ಕಡೆಗೆ ಹೋಗಕೂಡ್ದು ಅಂತ ಅವರುಗಳು. ನಾನು ಹಿಂದೆ ಹೇಳಿದ್ನಲ್ಲ, ಆನೆಗಳು ಒಂಥರ ಈ ಫುಟ್ಬಾಲ್ ಗ್ರೌಂಡಲ್ಲಿ ಫುಟ್ಬಾಲ್ ಆಡೋರ್ ಬಾಲ್ ಆದಂಗಾಗಿದೆ.
ಕರೆಕ್ಟ್.
ಆ ಗೋಲಿಂದ ಈ ಗೋಲಿಗೆ ಹೆಂಗೆ ಒದಿತಾರೆ ಇವರು, ಒಂದು ವಲಯದಿಂದ ಇನ್ನೊಂದು ವಲಯಕ್ಕೆ ಓಡಿಸೋದು. ಪರಿಸ್ಥಿತಿನೂ ಹಾಗೆ ಆಗಿದೆ. ಕಾಫಿ ಬೆಲೆ ನೂರಾರು ವರ್ಷದಿಂದ ಕಷ್ಟಪಟ್ಕೊಂಡು ಬೆಳೆದಿದ್ದ ಬೆಳೆ ಈಗ ಒಂದು ಒಳ್ಳೆ ಕಾಫಿ ರೇಟ್ ಬಂದಿದೆ. ಈ ಸಮಯದಲ್ಲಿ ಆನೆಗಳು ಸಿಕ್ಕಾಪಟ್ಟೆ ದಾಳಿ ಮಾಡ್ತಾ ಹಾಳಿ ಇದು ಮಾಡ್ತಾಯಿದೆ, ಜೊತೆಗೆ ಗುಂಡು ಹೊಡಿತಾ ಇದ್ದಾರೆ. ಗುಂಡು ಹೊಡೆದ ಕೂಡಲೇ ಇಲ್ಲ ಪಟಾಕಿ ಹಾಕಿದ ಕೂಡಲೇ ಆನೆಗಳು ಅದ್ರ ಪಕ್ಕದಲ್ಲಿರೋದು ಮರ ಗಿಡ ಎಲ್ಲ ಮುರಿದಾಗ್ತವೆ, ಕಾಫಿ ಗಿಡಗಳನ್ನು ಮುರಿದು.
ಸೊ ಅಲ್ಲ ಸರ್, ಈಗ ನಾ ಹೇಳಿದ್ರಲ್ಲ, ನಿರಂತರ ಮೂರ್ನಾಲ್ಕು ಜನ ಸತ್ರಲ್ಲ, ಈಗ ಈ ಸಾವನ್ನು ಟ್ರಾನ್ಸ್ಫರ್ ಆಗುತ್ತೆ. ಒಮ್ಮೆ ಹಾಸನ್, ಸಕಲೇಶ್ಪುರ, ಬೇಲೂರು ಭಾಗದಲ್ಲಿ ಸಾವಾಗುತ್ತೆ ಯಾವಾಗ ಬೇಸಿಗೆಗಾಲದಲ್ಲಿ. ಹಾಗೆ ಇಲ್ಲಿ ಚಳಿಗಾಲ ಬಂತು, ಮಳೆ ಬಂತಂದ್ರೆ ಕೆಳಗೆ ಹೋಗುತ್ತಾ ಸರ್ ಇದು? ಪುತ್ತೂರ್ ಗಿತ್ತೂರ್ ಕಡೆ ಶಿಫ್ಟ್ ಆಗಿದೆ.
ಮಳೆಗಾಲದಲ್ಲಿ ಘಟ್ಟದಲ್ಲಿ, ನಮ್ಮ ಘಟ್ಟ ಪಶ್ಚಿಮ ಘಟ್ಟದಲ್ಲಿ ಇಳಿಯೋದು ಹತ್ತೋದು ಕಷ್ಟ, ನದಿಗಳು ಆರ್ಭಟಿಸ್ತಾ ಇರ್ತವೆ, ಸಿಕ್ಕಾಪಟ್ಟೆ ಚಳಿ. ಮೊನ್ನೆ ನೋಡಿ ಒಂದು ವಾರದಿಂದ ಸಿಕ್ಕಾಪಟ್ಟೆ ಚಳಿ ಇತ್ತು, ಆ ಚಳಿ ಬಂದಿರಲೇ ಇಲ್ಲ. ಅದು ಕಾರಣ ಭೂಮಿಗೂ ಸೂರ್ಯಗೆ ಅಂತರ ದೂರ ಆಯ್ತು ಅಂತ ಒಂದು ಯಾರ ವಿಜ್ಞಾನಿಗಳು ಒಂದು ಇದು ಕೊಟ್ಟರು. ಅದು ಭಾರಿ ಚಳಿ ಇತ್ತು. ಆ ಚಳಿಗಳನ್ನ ಆನೆಗಳಿಗೆ ತಡ್ಕನಕ್ಕೂ ಕಷ್ಟನೇ. ಈಗ ಮತ್ತೆ ಸೌತ್ ಕೆನರಾದಲ್ಲಾದ್ರೆ ಒಂದು ಸ್ವಲ್ಪ ರುಚಿ ರುಚಿ ಆಹಾರ ಸಿಗ್ತದೆ, ಅಲ್ಲಿ ಇನ್ನೇನು ಬಾಳೆ ಅಷ್ಟೇ.
ಏನ್ ಸರ್
ಆಮೇಲೆ ಇಲ್ಲಿ ಅಲ್ಲೊಂದು ಹಲ್ಸಿದೆ, ಗುಜ್ಜೆ ಅಂತ ಹೇಳ್ತಾರೆ, ಜಿ ಗುಜ್ಜೆ ಅಂತ.
ಜೀಗುಜ್ಜೆ?
ಆನೆಗಳು ಇದ್ದಕ್ಕಿದ್ದಂಗೆ ಆಹಾರನ, ಮಾಮೂಲಿ ಸಾಂಪ್ರದಾಯಿಕ ಆಹಾರನ ಬಿಟ್ಟು ಹೊಸ ಹೊಸ ಆಹಾರಗಳ ಅನ್ವೇಷಣೆ ಮಾಡ್ತದ್ವೆ. ಅದೇ ಕಾರಣಕ್ಕೆ ನಮ್ಮ ಸಕಲೇಶ್ಪುರ ಭಾಗದಲ್ಲಿ ಆನೆಗಳು ಊರೊಳಗೆ ಬಂದಿರೋದು. ಈ ಆನೆಗಳು ಏನ್ ಮಾಡ್ತದೆ ಅಂದ್ರೆ ಆ ಸೀಕುಜ್ಜೆ ಉಂಟಲ್ಲ, ಅದ್ರದ್ದು ತೊಗಟೆ ತಿನ್ನಕ್ ಶುರು ಮಾಡ್ಯಾವ. ಈಗ ಇಲ್ಲಿ ಸಾಮಾನ್ಯಕ್ಕೆ ಆನೆಗಳು ಆಫ್ರಿಕಾದಲ್ಲಿರ್ಬೋದು. ಆಫ್ರಿಕಾದಲ್ಲಿ ಎರಡು ತರ ಆನೆ ಇದೆ, ಒಂದು ಸವನ್ನ ಹುಲ್ಲುಗಾವಲಿನ ಆನೆಗಳು, ಇನ್ನೊಂದು ಆಫ್ರಿಕಾದ ಹರಿದೋರಣ ಕಾಡಿನ ಆನೆಗಳು ಅಂತ. ಅಲ್ಲೂ ಎವರ್ಗ್ರೀನ್ ಫಾರೆಸ್ಟ್ ಇದೆ. ಅಲ್ಲೂ ಆಫ್ರಿಕಾದಲ್ಲಿ ಕೆಲವು ಭಾಗದಲ್ಲಿ ವರ್ಷಕ್ಕೆ 75-100 ಇಂಚು ಮಳೆ ಬೀಳೋ ಜಾಗ ಇದೆ. ಎರಡು ಥರ ಆನೆ ಇದ್ದಾವೆ. ಅವುಗಳು ಬೇಸಿಗೆ ಕಾಲದಲ್ಲಿ ನೀರಿನ ಸಮಸ್ಯೆ ಆದಾಗ ಮರದ ಸಿಪ್ಪೆ ತಿಂದು ಆ ನೀರನ್ನ ಬಾಯಾರಿಕೆನ ಇದು ಮಾಡ್ಕೊಳ್ತವೆ, ದೂರ ಮಾಡ್ತವೆ. ನಮ್ಮಲ್ಲಿ ಅಕೇಶಿಯ ಮರದ್ದು ಸಿಪ್ಪೆ ತಿಂತ ನಾನು ನೋಡಿದ್ದೆ, ಟೀಕ್ ಮರದ್ದು ಸಿಪ್ಪೆ ತಿನ್ನೋದು ನೋಡಿದ್ದೆ, ಹಲಸಿನ ಮರದ ಸಿಪ್ಪೆ ತಿನ್ನೋದು ನೋಡಿದ್ದೆ. ಆದ್ರೆ ಈಗ ಹೊಸ ಬೆಳವಣಿಗೆ ಸೌತ್ ಕೆನರಾದಲ್ಲಾಗಿ ಸುಳ್ಯ ಆ ಭಾಗದಲ್ಲಿ ಆ ಮರದ ಇನ್ನೂ ಅಲ್ಲಿ ಸಿಕ್ಕಾಬಟ್ಟೆ ಬೆಳೀತಿತ್ತು. ಪುತ್ತೂರಿಗೆ ಹೋದಾಗ, ನಾವು ಹಾಸ್ಟೆಲಿಗೆ ಹೋದಾಗ ಇದು ಎಂಥದ್ದು ಅಂತ ಗೊತ್ತಿರಲಿಲ್ಲ. ಇದೆಂಥದ್ದು ಇದೆಂಥದ್ದು ಅಂತ ಕೇಳ್ತಿದ್ದು. ಅವಾಗ ಇಂಥದ್ದು ಅಂತಿದ್ರು, ನಾವು ಮರ ಎಲ್ಲ ಹೋಗಿ ನೋಡ್ತಿದ್ವಿ. ಈಗ ಆ ಮರಗಳ ಸಂಪಾಜೆ, ಸುಳ್ಯ, ಆ ಚೆಂಬು, ಆಮೇಲೆ ಆನೆಗುಂಡಿ, ಕನಕಮಜಲು, ಜಾಲ್ಸೂರು, ಏನು ಸುಬ್ರಹ್ಮಣ್ಯ ಭಾಗ, ತುಂಬ ಊರುಗಳಿದಾವಲ್ಲ ವೆಸ್ಟರ್ನ್ ಘಾಟ್ ಭಾಗದಲ್ಲಿ, ಅವು ಇನ್ನು ಆ ಮರಗಳದ್ದು ಸಂತಾನೇ ತೆಗೆದು ಹಾಕ್ಬಿಡ್ತವೆ. ಇನ್ನು ಅಲ್ಲಿಯರೆಲ್ಲ ದುಡ್ಡು ಕೊಟ್ಕೊಳ್ಬೇಕು ಆ ಮರಗಳನ್ನ, ಕಾಯಿಗಳನ್ನ.
ಇದೇನ್ ಸರ್ ಆನೆ ಗುಂಡಿ ಅಂದ್ರೆ ಹೆಸರು?
ಅಲ್ಲೊಂದು ಆನೆಗುಂಡಿ ಅಂತಿದೆ. ಅದು ಕನಕಮಜಲಿಂದ ಮುಂದೆ ಹೋದ್ರೆ ಲೆಫ್ಟ್ ಸೈಡು, ಅದು ಸಂಪಾಜೆಯಿಂದ ಮುಂದೆ, ಅಲ್ಲಿಂದ ಕೂರ್ಗಿದು ಬರುತ್ತೆ. ಅಲ್ಲೊಂದು ಲೆಫ್ಟ್ ಸೈಡಿಗೆ, ಈ ಕಡೆಯಿಂದ ಹೋಗ್ಬೇಕಾದ್ರೆ ಲೆಫ್ಟ್ ಸೈಡಿಗೆ ಕಾಡಿದೆ. ಅದ್ರ ಬಲಕ್ಕೆ ಒಂದು ಮುಗೇರ್ ಅಂತ ಒಂದು ಊರಿದೆ. ಮುಗೇರಿಂದ ಸ್ವಲ್ಪ 1 ಕಿಲೋಮೀಟರ್ ಆ ಕಡೆ ಹೋದ್ರೆ ಕೇರಳ ಕರ್ನಾಟಕ ಬಾರ್ಡರ್. ಅದು ಸುಳ್ಯ, ಅದೇ ಸಂಪಾಜೆ ದಾಟಿ ಹೋಗ್ಬೇಕು. ಸುಳ್ಯ ಸಂಪಾಜೆ ಮಧ್ಯದಲ್ಲಿ ಆ ಭಾಗದಲ್ಲೇ ಬರುತ್ತೆ. ಮತ್ತೆ ಸುಳ್ಯ ಮತ್ತೆ ಕನಕಮಜಲು ಆ ಭಾಗ
ಇಲ್ಲ, ನೀವು ಕರೆಕ್ಟಾಗಿ ಹೇಳಿದ್ರ. ಒಂದು ಬಿಸಿಲೆ ಘಾಟಿಂದ ಒಂದ್ ಕಡೆ ಆನೆ ಇಳಿತೆ, ಇನ್ನೊಂದು ಚಿಕ್ಕಮಗಳೂರು ಕೊಕ್ಕಡ ಭಾಗಕ್ಕೆ ಅಲ್ಲಿ ಬರುತ್ತೆ ಆನೆಗಳು, ಇನ್ನೊಂದು ಈ ಸೈಡ್ ಮಡಿಕೇರಿಯಿಂದ ಆನೆಗಳು ಇಳಿತಾವೆ. ಈಗ ದೊಡ್ಡದಂತ ಹೇಳಿದ್ರೆ ಸುದ್ದಿ ಆಗಿರೋದಂತ ಹೇಳಿದ್ರೆ ದಕ್ಷಿಣ ಕನ್ನಡ ಜಿಲ್ಲೆ ಆನೆಗಳದೇ ಸುದ್ದಿ ಆಗ್ಬಿಟ್ರು ಸರ್. ಈಗ ಸುಮಾರು ಜನ ಸಾಯ್ತಾ ಇದ್ರು ಆನೆ ದಾಳಿಗೆ.
ನೋಡಿ. ಪುತ್ತೂರಲ್ಲಿ ಕಾಡಿಲ್ಲ. ಪುತ್ತೂರಿಗೆ ಆನೆಗಳ ಕಾರಿಡಾರನ್ನು ವಿಸ್ತರಿಸ್ತಾ ಇದ್ದಾವೆ. ಆದರೆ ಒಂದಾನೊಂದು ಕಾಲದಲ್ಲಿ ಕಾರಿಡಾರ್ ಇತ್ತು.
ಹಳೆಯದು.
ಅಲ್ಲೂ ರಬ್ಬರು ಗಿಬ್ಬರು, ಇಲ್ಲಿ ನಾವು ಕಾಫಿಗೆ ಕಾಡೆಲ್ಲ ಕಡಿದು ಕಾಫಿ ಬೆಳೆದು, ಅದೇ ರೀತಿ ಅಲ್ಲೂ ಅಲ್ಲಿ ಭತ್ತ ಮತ್ತೆ ಬಾಳೆ ಅಡಿಕೆ ಬೆಳೀತಿದ್ರು. ಯಾವಾಗ ರಬ್ಬರ್, ಇಲ್ಲಿ ರಬ್ಬರಿನ ಮೂಲ ಅಮೆಜಾನ್ ಕಾಡುಗಳು. ಯಾವಾಗ ಅಮೆಜಾನ್ ಕಾಡಿಂದ ರಬ್ಬರ್ ಬಂತು, ಯಾವಾಗ ಅರಬ್ ದೇಶದಿಂದ ಮತ್ತೆ ಇಥೋಪಿಯಾ, ಆಫ್ರಿಕಾದ ಇಥೋಪಿಯಾದಿಂದ ಕಾಫಿ ಬಂತು, ಇಲ್ಲಿ ಆನೆಗಳಿಗೆ ಅವತ್ತೇ ಆನೆಗಳಿಗೆ ಯಾವ ಗ್ರಾಚಾರ ಹಿಡೀತು, ಆ ಥರ ಗ್ರಾಚಾರ ಹಿಡೀತು. ಕಾಡು ನಾಶ ಆಯಿತು, ಅವ್ರ ವಾಸಸ್ಥಾನ ನಾಶ ಆಯಿತು, ಅವ್ರುಗಳಿಗೆ ಆಹಾರ ಇಲ್ದಂಗಾಯ್ತು. ಅಲ್ಲೂ ಅದೇ ಆಯಿತು.